ಮಹಾಶಿವರಾತ್ರಿ ಪ್ರಯುಕ್ತ ನಗರದ ಕೋದಂಡರಾಮ ದೇವಾಲಯದ ಮುಂಭಾಗ ರಾಮಾಂಜನೇಯ ಭಜನಾ ಮಂಡಳಿಯ ನೇತೃತ್ವದಲ್ಲಿ 25 ಭಜನಾ ತಂಡಗಳ ಸದಸ್ಯರು ಭಾನುವಾರ ಸಂಜೆ ನಡೆಸಿದ ನಗರ ಸಂಕೀರ್ತನೆ ಕಾರ್ಯಕ್ರಮ ನಡೆಯಿತು. ಜಿಲ್ಲೆಯ ದೂರದ ಪ್ರದೇಶಗಳಿಂದ ಬಂದಿದ್ದ ಭಜನಾ ತಂಡಗಳ ಸದಸ್ಯರು ಅಲ್ಲಿದ್ದರು. ಸಂಜೆಯಾಗಿ ಕತ್ತಲೆ ಆವರಿಸ್ತಾ ಇದ್ದಂತೆ ಭಜನಾ ತಂಡಗಳ ಸದಸ್ಯರು ಓಂಕಾರೇಶ್ವರ ದೇಗುಲವನ್ನು ತಲುಪಿದ್ರು. ರಸ್ತೆ ಉದ್ದಕ್ಕೂ ಕೇಸರಿ ಧ್ವಜಗಳು ಹಾರಾಡಿದವು. ಹಲವು ಮಂದಿ ಕುಣಿತ ಭಜನೆ ಮಾಡಿದರು. ಓಂಕಾರೇಶ್ವರ ದೇಗುಲ ತಲುಪಿದ ಬಳಿಕ ಅಲ್ಲಿ ದೀಪ ಹೊತ್ತಿಸಿದ ಸದಸ್ಯರು ಶಿವ ಭಜನೆಗಳನ್ನು ಹಾಡಿದರು. ಇದಕ್ಕೂ ಮುನ್ನ ಕೋದಂಡರಾಮ ದೇಗುಲದ ಆವರಣದಲ್ಲಿ ನಗರ ಸಂಕೀರ್ತನೆಗೆ ನಗರಸಭೆ ಅಧ್ಯಕ್ಷೆ ಕಲಾವತಿ, ಸಮಾಜ ಸೇವಕ ಕೆಎಂ ಗಣೇಶ್, ಕೊಡವ ಮಕ್ಕಳ ಕೂಟದ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ, ಶ್ರೀ ರಾಮಾಂಜನೇಯ ಭಜನಾ ಮಂಡಳಿಯ ಸಂಚಾಲಕ ಮಹೇಶ್ ಕುಮಾರ್, ದಿನೇಶ್ ಕುಮಾರ್, ರಾಜರಾಜೇಶ್ವರಿ ದೇವಾಲಯದ ಧರ್ಮದರ್ಶಿ ಗೋವಿಂದಸ್ವಾಮಿ, ಕೋದಂಡರಾಮ ಟ್ರಸ್ಟ್ನ ಅಧ್ಯಕ್ಷ ಎಚ್ಎನ್ ನಂಜುಂಡ ಚಾಲನೆ ನೀಡಿದರು.
ಪಕ್ಕ ತೆಗೀರಿ, ಪಕ್ಕ. ಮತ್ತೆ ಆರಾಮ?
ಆರಾಮ್, ಡ್ಯೂಟಿ ಬಿಸಿ.
ಹಾಂ.
ಕಳೆದ ವರ್ಷದಿಂದ ಶಿವರಾತ್ರಿಯಂದು ಶ್ರೀ ರಾಮಾಂಜನೇಯ ಭಜನಾ ಮಂಡಳಿಯ ನೇತೃತ್ವದಲ್ಲಿ ಮಡಿಕೇರಿಯಲ್ಲಿ ನಗರ ಸಂಕೀರ್ತನೆಯನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಕಳೆದ ವರ್ಷ 17 ತಂಡಗಳು ನಮ್ಮ ಸಂಕೀರ್ತನೆಯಲ್ಲಿ ಭಾಗವಹಿಸಿದ್ವಿ. ಈ ವರ್ಷ ಆ ಸಂಖ್ಯೆ 25 ತಂಡಗಳಾಗಿ ವೃದ್ಧಿಯಾಗಿದೆ. ಮಡಿಕೇರಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ 25 ತಂಡಗಳು, ಅದರಲ್ಲಿ 15 ಮಡಿಕೇರಿ ನಗರದ್ದು ಮತ್ತು 10 ಗ್ರಾಮಾಂತರ ತಂಡಗಳು ಇವತ್ತಿನ ನಗರ ಸಂಕೀರ್ತನೆಯಲ್ಲಿ ಪಾಲ್ಗೊಂಡಿದೆ. ಜೊತೆಗೆ 4 ಕುಣಿತ ಭಜನೆ ತಂಡಗಳು ಕೂಡ ವಿಶೇಷ ಆಕರ್ಷಣೆ ಈ ವರ್ಷದ ನಗರ ಸಂಕೀರ್ತನೆ ಕಾರ್ಯಕ್ರಮದಲ್ಲಿ. ಇವತ್ತು ಶ್ರೀಯುತ ಗೋವಿಂದ ಸ್ವಾಮಿಯವರು, ಉಕ್ಕುಡ ರಾಜರಾಜೇಶ್ವರಿ ದೇವಾಲಯದ ಧರ್ಮದರ್ಶಿಗಳು, ಹಾಗೆ ನಮ್ಮ ನಗರದ ನಗರಸಭಾಧ್ಯಕ್ಷರಾದ ಶ್ರೀಮತಿ ಕಲಾವತಿಯವರು ಇವತ್ತು ದೀಪ ಬೆಳಗಿ ಈ ಸಂಕೀರ್ತನೆಯನ್ನು ಉದ್ಘಾಟನೆಗೊಳಿಸಿದ್ದಾರೆ. ಅಲ್ಲಿಂದ ಮುತ್ತಪ್ಪ ದೇವಸ್ಥಾನಕ್ಕಾಗಿ ಮಹದೇವಪೇಟೆ, ಚೌಡೇಶ್ವರಿ, ಕನ್ನಿಕಾ ಪರಮೇಶ್ವರಿ ಮುಖ್ಯ ಬೀದಿಗಾಗಿ, ಹಳೆ ಬಸ್ ನಿಲ್ದಾಣಕ್ಕಾಗಿ, ಪುರಭವನ, ಮಂಗೇರಿನ ಮುತ್ತಣ್ಣ ಸರ್ಕಲ್ನಿಂದ ಸಾಗಿ ಮುಂದಕ್ಕೆ ಆಂಜನೇಯ ದೇವಸ್ಥಾನದ ಮೂಲಕ ಓಂಕಾರೇಶ್ವರದಲ್ಲಿ ಕೆರೆ ಸುತ್ತ ಬಂದು ಅಲ್ಲಿ ಮಂಗಳದ ಭಜನೆಯನ್ನು ಹಾಡಲಾಗುತ್ತೆ. ಸುಮಾರು 2 ಗಂಟೆಗಳ ಕಾಲ ಈ ನಗರ ಸಂಕೀರ್ತನೆ ನಡೀಲಿಕ್ಕಿದೆ. ಈ ಸಂಕೀರ್ತನೆಗೆ ಎಲ್ಲ ತಯಾರಿನ ಕುಣಿತ ಭಜನಾ ತಂಡಗಳು ಮಾಡ್ಕೊಂಡು ಬಂದಿವೆ. ಹಾಗೆ ನಮ್ಮ ಎಲ್ಲ ಭಜನಾ ತಂಡಗಳು ಮತ್ತು ಸಾಕಷ್ಟು ಹಿಂದೂ ಬಾಂಧವರು ನಮ್ಮ ಜೊತೆಗೆ ಸೇರಿಕೊಂಡಿದ್ದಾರೆ. ಇದೊಂದು ಯಶಸ್ವಿ ಕಾರ್ಯಕ್ರಮ ಆಗಿ ಮಾರ್ಪಡ್ತಾ ಇದೆ. ಈಗ ಎರಡನೇ ವರ್ಷ ಕಾಲಿಟ್ಟಿದ್ದೀವಿ. ಇನ್ನೂ ಹೊಸ ಹೊಸ ಆವಿಷ್ಕಾರಗಳೊಂದಿಗೆ ಇನ್ನೂ ಇದನ್ನು ಚೆನ್ನಾಗಿ ಮಾಡುವತ್ತ ನಮ್ಮ ಪ್ರಯತ್ನ ಆಗುತ್ತಾ ಇರುತ್ತೆ. ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು.
25 ತಂಡಗಳು ಭಜನೆಯನ್ನ ಮಾಡುತ್ತಾ ಕೋದಂಡರಾಮ ದೇವಾಲಯದಿಂದ ಮುತ್ತಪ್ಪ ದೇವಾಲಯ, ಬನ್ನಿ ಮಂಟಪ, ಮಹದೇವಪೇಟೆ, ಚೌಕಿ ಹಳೆ ಖಾಸಗಿ ಬಸ್ ನಿಲ್ದಾಣ, ಪೊಲೀಸ್ ಠಾಣೆ, ಜನರಲ್ ತಿಮ್ಮಯ್ಯ ವೃತ್ತ ಬಳಿಕ ಅಲ್ಲಿಂದ ಆಂಜನೇಯ ದೇವಸ್ಥಾನದವರೆಗೆ ಸಾಗಿ ಓಂಕಾರೇಶ್ವರ ದೇವಾಲಯ ತಲುಪಿದವು.